ಹಲೋ ಗೈಸ್, ಇವತ್ತಿನ ವಿಡಿಯೋನಲ್ಲಿ truebalance ಅಪ್ಲಿಕೇಶನಿಂದ ಯಾವ ರೀತಿಯಾಗಿ ಲೋನ್ ತೊಗೋಬೇಕು ಅಂತಂದ್ಬಿಟ್ಟು ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. truebalance application ಬಂದ್ಬಿಟ್ಟು ಒಂದು RBI registered NBFC application ಆಗಿದೆ. ಈ ಒಂದು ಅಪ್ಲಿಕೇಶನ್ ಮೇಲೆ ಹಲವಾರು ಜನ ಲೋನ್ ಅನ್ನೋದನ್ನು ತೊಗೊಂಡಿದ್ದಾರೆ. ನೋಡ್ಬೋದು, 4.3 ರೇಟಿಂಗ್ ಇದೆ. ಹಾಗೆ 10 ಮಿಲಿಯನ್ ಅಂದರೆ 1 ಕೋಟಿ ಡೌನ್ಲೋಡ್ಸ್ ಕೂಡ ಆಗಿದೆ. ಈ ಒಂದು ಅಪ್ಲಿಕೇಶನಲ್ಲಿ ಯಾವ ರೀತಿಯಾಗಿ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ನಾವು ಆಲ್ರೆಡಿ ವಿಡಿಯೋನ ಮಾಡಿದ್ದೀನಿ. ಕೆಳಗಡೆ ಡಿಸ್ಕ್ರಿಪ್ಷನ್ ನಿಮಗೆ ಫಸ್ಟ್ ಲಿಂಕ್ ಇರುತ್ತೆ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಈ ಒಂದು ಅಪ್ಲಿಕೇಶನಲ್ಲಿ ಈಸಿಯಾಗಿ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬೋದು. ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಂಡು ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಅನ್ನೋದು ನೋಡಲಿಕ್ಕೆ ಸಿಗುತ್ತೆ. ಇಲ್ಲಿ ಎರಡು ಥರದ ಲೋನ್ ಅನ್ನೋದು ನೋಡಲಿಕ್ಕೆ ಸಿಗುತ್ತೆ. ಒಂದು ಕ್ಯಾಶ್ ಲೋನ್ ಮತ್ತು ಲೆವೆಲ್ ಅಪ್ ಲೋನ್. ಕ್ಯಾಶ್ ಲೋನಲ್ಲಿ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಜೊತೆಗೆ ನಿಮಗೆ 3 ತಿಂಗಳವರೆಗೆ 50,000 ತನಕ ನಿಮಗೆ ಲೋನ್ ಅನ್ನೋದು ನೋಡಲಿಕ್ಕೆ ಸಿಗುತ್ತೆ. ನಂತರ ಲೆವೆಲ್ ಅಪ್ ಲೋನಲ್ಲಿ 1,000ದಿಂದ ಹಿಡಿದು 15,000ವರೆಗಿನ 5% ಪರ್ ಮಂತ್ ಇಲ್ಲಿ ಲೋನ್ ಅನ್ನೋದು ನೋಡ್ಲಿಕ್ಕೆ ಸಿಗುತ್ತೆ 62 ದಿನಗಳವರೆಗೆ. ಅದು ಕ್ಯಾಶ್ ಲೋನ್ ಏನಿದೆ ಅದು 3 ತಿಂಗಳವರೆಗೆ ಇಲ್ಲಿ ಲೋನ್ ಅನ್ನೋದು ಪ್ರೊವೈಡನ್ನು ಮಾಡ್ತಾರೆ. ಇಲ್ಲಿ ಒಂದಿನ, 2 ದಿನ ಅಥವಾ ಒನ್ ವೀಕ್ವರೆಗೂ ಕೊಡಲ್ಲ ಗೈಸ್. 3 ತಿಂಗಳ ಅಥವಾ 62 ದಿನಗಳವರೆಗೆ ಮಾತ್ರ ಇಲ್ಲಿ ಲೋನ್ ಅನ್ನೋದು ಕೊಡ್ತಾ ಇದ್ದಾರೆ. ಓನ್ಲಿ KYCಯನ್ನು ಮಾಡ್ಕೋಬೇಕಾಗುತ್ತೆ. ಈಸಿಯಾಗಿ KYCಯನ್ನು ಮಾಡ್ಕೋಬೋದು. ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ನಿಮಗೆ ಲಿಂಕನ್ನು ಕೊಟ್ಟಿರ್ತೀನಿ. ಆ ಒಂದು ವೀಡಿಯೋನ ನೋಡ್ಬಿಟ್ಟು ನೀವು KYCಯನ್ನು ಮಾಡ್ಕೋಬೋದು. ಇವಾಗ ಯಾವ ರೀತಿಯಾಗಿ ಕ್ಯಾಶ್ ಲೋನನ್ನು ಅಪ್ಲೈ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಕ್ಯಾಶ್ ಲೋನನ್ನು ಈಸಿಯಾಗಿ ನೀವು ಅಪ್ಲೈ ಮಾಡ್ಕೋಬೋದು. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಯಾಶ್ ಲೋನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಎಷ್ಟು ಅಮೌಂಟ್ ಬೇಕು ಲೋನ್ ಅನ್ನೋದನ್ನು ಅಲ್ಲಿ ಹಾಕಬೇಕಾಗುತ್ತೆ. Let suppose ಇವಾಗ 5,000 ಅಂತ ನಿಮಗೆ ಹಾಕ್ತೀನಿ. ಓಕೆ, ಸೊ ನೋಡ್ತಾ ಇರ್ಬೋದು, ಮಂತ್ಲಿ ಇಂಟ್ರೆಸ್ಟು 2.4% ಆನ್ವರ್ಡ್ಸ್ ಅಂತ ಇದೆ. ಅಂದರೆ 2.4% ಮೇಲೆ ಇಲ್ಲಿ ನಿಮಗೆ ಇಂಟ್ರೆಸ್ಟ್ ಅನ್ನೋದು ಆಗುತ್ತೆ. ಇಲ್ಲಿ ಚೂಸ್ EMI tenure ಅಂತ ಕೇಳ್ತಾ ಇದೆ. ಅಂದರೆ ನೀವು ಎಷ್ಟು ತಿಂಗಳವರೆಗೂ ಈ ಒಂದು ಲೋನ್ ಅಮೌಂಟನ್ನು ತೊಗೊತೀರಾ ಅಂತ ಕೇಳ್ತಾ ಇದೆ. 3 ತಿಂಗಳ ಅಥವಾ 2 ತಿಂಗಳ, ನಿಮ್ಮ ಒಂದು ಕನ್ವೀನಿಯನ್ಸ್ಗೆ ಅಕಾರ್ಡಿಂಗ್ ನೀವು ತೊಗೊಬೋದು. ಇಲ್ಲಿ 2 ತಿಂಗಳಾದರೆ ಎಷ್ಟಾಗುತ್ತೆ, 3 ತಿಂಗಳಾದರೆ ಎಷ್ಟಾಗುತ್ತೆ ಅಂತಂದ್ಬಿಟ್ಟು ನಿಮಗೆ EMI ಕೂಡ ತೋರಿಸುತ್ತೆ. ಎಂಟರ್ ಮಾಡಿದ ತಕ್ಷಣ ಇಲ್ಲಿ ನೋಡ್ತಾ ಇರ್ಬೋದು, ಫಸ್ಟ್ EMI 2,296 ರೂಪಾಯಿ ಅನ್ನೋದಾಗುತ್ತೆ 3 ತಿಂಗಳಿಗಾದರೆ. ಸೆಕೆಂಡ್ EMI ಎಷ್ಟಾಗುತ್ತೆ ಅಂತಂದರೆ 2,296 ರೂಪಾಯಿ ಆಗುತ್ತೆ. ಮೂರನೇ ತಿಂಗಳದ EMI ಎಷ್ಟಾಗುತ್ತೆ? 2,299 ರೂಪಾಯಿ ಇಲ್ಲಿ ಆಗುತ್ತೆ ಗೈಸ್. Let suppose ಇಲ್ಲಿ 2 ತಿಂಗಳದ್ದು ನಾನು ಏನಾದರೂ ತೊಗೊತೀನಿ ಅಂತಂದರೆ 3,339 ರೂಪಾಯಿ, 3,340 ರೂಪಾಯಿ ಇಲ್ಲಿ EMI ಅನ್ನೋದು ಆಗುತ್ತೆ. ಸೊ ಈಗ ನಾನು ಕ್ಯಾಲ್ಕುಲೇಟರ್ ಕೂಡ ಓಪನ್ ಮಾಡ್ಕೊಂಡಿದ್ದೀನಿ. 6,888 ರೂಪಾಯಿ ನೀವು ಒಳ್ಳಿ ಕೊಡಬೇಕಾಗುತ್ತೆ. ಸ್ವಲ್ಪ ಜಾಸ್ತಿನೇ ಅಂತಲೇ ಹೇಳ್ಬೋದು ಇಲ್ಲಿ ಇಂಟ್ರೆಸ್ಟ್ ರೇಟ್ ಅನ್ನೋದು. ಸೊ ಇದನ್ನ ಬಗ್ಗೆ ನೀವು ಥಿಂಕ್ ಮಾಡಬೇಕಾಗತ್ತೆ. ನೋಡಿ, ನಿಮಗೆ ನಿಜವಾಗ್ಲೂ ಲೋನ್ನ ರಿಕ್ವೈರ್ಮೆಂಟ್ ಇತ್ತು ಅಂತಂದರೆ ಈ ಒಂದು ಅಪ್ಲಿಕೇಶನಲ್ಲಿ ಲೋನ್ ತೊಗೋಬೋದು. ಇದು ಒಂದು RBI registered NBFC application ಆಗಿದೆ. ಇಲ್ಲಿ 1,888 ರೂಪಾಯಿ ನೀವು ಜಾಸ್ತಿ ಕಟ್ಟಬೇಕಾಗುತ್ತೆ. ಒಂದು ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಅಂತಲೇ ಹೇಳ್ಬೋದು. ಬಟ್ 3 ತಿಂಗಳಿಗಲ್ವಾ, ಸೊ ನಡೆಯುತ್ತೆ ಅಂತಲೇ ಹೇಳ್ಬೋದು. ಒಂದು ತಿಂಗಳಿಗೆ ಎಷ್ಟು ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ ಅಂತಂದರೆ, ಇವಾಗ 1,888 ಡಿವೈಡೆಡ್ ಬೈ 3ಯನ್ನು ಮಾಡಿದರೆ ನಿಮಗೆ 629 ರೂಪಾಯಿ, 630 ರೂಪಾಯಿ ಇಲ್ಲಿ ನೀವು ಕಟ್ಟಬೇಕಾಗುತ್ತೆ ಒಂದು ತಿಂಗಳಿಗೆ. ಓಕೆ, ಇದು ನಿಮಗೆ ಕಡಿಮೆ ಅನಿಸಿದರೆ ಒಬ್ಬೊಬ್ಬರಿಗೆ ಕಡಿಮೆ ಅನಿಸ್ಬೋದು, ಒಬ್ಬರಿಗೆ ಜಾಸ್ತಿ ಕೂಡ ಅನಿಸ್ಬೋದು. ಇದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ ಗೈಸ್. ಓಕೆ, ಹಾಗೆ ನೀವು 2 ತಿಂಗಳದ್ದು ಕೂಡ ತೊಗೊಬೋದು. ಸೊ ಜಸ್ಟ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಬೇಕಿತ್ತು ಅಂತಂದರೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ keep your information up to date for loan approval ಅಂತ ಇದೆ. ಇಲ್ಲಿ ನೀವು ಯಾವ ಒಂದು ಪರ್ಪಸ್ ಒಳಗೆ ಲೋನ್ ತೊಗೊತಾ ಇದ್ದೀರಾ ಅಂತ ಕೇಳ್ತಾ ಇದೆ. ಎಜುಕೇಷನ್ ಅಂತ ಹಾಕಿ. Do you have any loan experience? Yes, I understand loan products as well ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ what is your marital status? ನೀವು ಮ್ಯಾರಿಡ್ ಇದ್ದರೆ ಮ್ಯಾರಿಡ್ ಅಥವಾ ಸಿಂಗಲ್ ಇದ್ದರೆ ಸಿಂಗಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಥವಾ ನೆಕ್ಸ್ಟು ಸ್ಟೂಡೆಂಟ್ ಇದ್ದರೆ ಸ್ಟೂಡೆಂಟ್ ಅಂತ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದು. What is your level of education ಅಂತ ಕೇಳ್ತಾ ಇದೆ. ನೀವು ಎಲ್ಲಿ ಮಟ್ಟ ಓದಿದ್ರ ಅಂತ ಕೇಳ್ತಾ ಇದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ವಾಟ್ಸ್ your housing type ಅಂತ ಇದೆ. ನೀವು ರೆಂಟೆಡ್ ಇದ್ದೀರೋ, ಓನ್ಡ್ ಇದ್ದೀರೋ ಅಥವಾ ಏನಿದೋ ಅದನ್ನು ಸೆಲೆಕ್ಟನ್ನು ಮಾಡ್ಕೊಳ್ಳಿ. ನಂತರ what is your job ಅಂತ ಕೇಳ್ತಾ ಇದೆ. ನೀವೇನಾದರೂ ಸ್ಯಾಲ್ರಿಡ್ ಇದ್ದರೆ ಸ್ಯಾಲ್ರಿಡ್ ಅಥವಾ ಸೆಲ್ಫ್ ಎಂಪ್ಲಾಯ್ಡ್ ಇದ್ದರೆ ಸೆಲ್ಫ್ ಎಂಪ್ಲಾಯ್ಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವೇನೋ ಸ್ಟೂಡೆಂಟ್ ಇದ್ದರೆ ಸ್ಟೂಡೆಂಟ್ ಅಂತ ಕೂಡ ನೀವು ಹಾಕ್ಬೋದು. ಓಕೆ, ಸೊ ನಂತರ ಇಲ್ಲಿ ನಿಮ್ಮ ಒಂದು ಸ್ಕೂಲ್ ಅಥವಾ ಕಂಪನಿ ಹೆಸರನ್ನು ಕೊಡಬೇಕಾಗುತ್ತೆ, ಅದನ್ನು ಸೆಲೆಕ್ಟನ್ನು ಮಾಡ್ಕೊಳ್ಳಿ. ಯಾವುದೋ ABCD ಅಂತ ಇರುತ್ತೆ, ಅದನ್ನು ಹಾಕ್ಕೊಳ್ಳಿ, ಅಥವಾ ನೀವೇನಾದರೂ ಟೈಪ್ ಮಾಡ್ಕೊತೀರ ಅಂದರೆ ಟೈಪನ್ನು ಮಾಡಿ. ನಂತರ how much is your monthly salary ಅಂತ ಕೇಳ್ತಾ ಇದೆ. ನಿಮ್ಮ ಮಂತ್ಲಿ ಸ್ಯಾಲ್ರಿ ಎಷ್ಟಿದೆಯೋ ಅದರ ಅಕಾರ್ಡಿಂಗ್ ಕೂಡ ಇಲ್ಲಿ ಕೊಡ್ತಾರೆ, ಬಟ್ ಸ್ವಲ್ಪ ಜಾಸ್ತಿನೇ ಹಾಕಿರಿ ನಡೆಯುತ್ತೆ. How do you receive your pay ಅಂತ ಇರುತ್ತೆ, ಬ್ಯಾಂಕ್ ಅಕೌಂಟಿಗೆ ಬರುತ್ತೆ ಅಂತಲೇ ಹಾಕಿ. When is your monthly pay day ಅಂತ ಇದೆ. ನೀವು ಯಾವಾಗ ಮಂತ್ಲಿ ಸ್ಯಾಲ್ರಿನ ತೊಗೊತೀರಾ ಅಂದರೆ ಫಸ್ಟ್ ವೀಕಿಗೆ ಅಥವಾ ಲಾಸ್ಟ್ ವೀಕಿಗೆ ಅಂತ ಇರುತ್ತೆ. ಸೊ ಫಸ್ಟ್ ಇದ್ದರೆ ಫಸ್ಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಫೋರ್ತ್ ಇದ್ದರೆ ಫೋರ್ತ್ ಅಂತ. Okay, so do you have any loans from other financial institutions ಅಂತ ಕೇಳ್ತಾ ಇದೆ. No, I don't have ಇದ್ದರೂ ಕೂಡ I don't have ಅಂದು ಇತ್ತು ಅಂತಂದರೆ ಜಸ್ಟ್ I have ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಸ್ I confirmed ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟು ನಿಮ್ಮ ಒಂದು ಇವ್ಯಾಲ್ಯೂಯೇಷನ್ ಅಂತ ಮಾರುತ್ತೆ. Your loan is under valuation ಅಂತ ಇದೆ. ಸೊ ನಿಮಗೆ ನೋಟಿಫೈಯನ್ನು ಮಾಡ್ತಾರೆ. ನೋಟಿಫೈ when it's approved ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೋಟಿಫೈ ಮಾಡ್ತಾರೆ, ಕಂಗ್ರ್ಯಾಚುಲೇಷನ್ಸ್ ಅಂತ ಬರುತ್ತೆ. ನಿಮಗೆ ಲೋನ್ ಅನ್ನೋದು ಅಪ್ರೂವಲ್ ಆಗಿರುತ್ತೆ. ನೀವು ಎಷ್ಟು ಕೇಳ್ತೀರ ಸೊ ಅದಕ್ಕಿಂತ ಸ್ವಲ್ಪ ಕಡಿಮೆನೇ ಬರುತ್ತೆ. ಸೊ ಆ ಒಂದು ಲೋನನ್ನು ನಿಮ್ಮ ಬ್ಯಾಂಕ್ ಅಕೌಂಟ್ ಡೀಟೇಲ್ಸನ್ನು ಕೊಡಬೇಕಾಗುತ್ತೆ. ನಂತರ ಅವ್ರೇನು ಡಾಕ್ಯುಮೆಂಟ್ಸನ್ನು ಕೇಳ್ತಾರೆ, ಲೈಕ್ ನಿಮ್ಮ ಒಂದು ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಆಗಿರ್ಬೋದು, ಲೈಕ್ ಬ್ಯಾಂಕಿಂದು. ಸೊ ಅದನ್ನು ನೀವು PDF ರೂಪದಲ್ಲಿ ಅಪ್ಲೋಡ್ ಮಾಡಿಬಿಟ್ಟು ಈಸಿಯಾಗಿ ಇಲ್ಲಿ ಲೋನನ್ನು ತೊಗೊಬೋದು. ಡೈರೆಕ್ಟಾಗಿ ಬ್ಯಾಂಕ್ ಅಕೌಂಟ್ಗೂ ಕೂಡ ನೀವು ಟ್ರಾನ್ಸ್ಫರನ್ನು ಮಾಡ್ತಾರೆ. ಆ ಒಂದು ಅಮೌಂಟನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಕರೆಕ್ಟಾಗಿ EMI ಪೇಮೆಂಟನ್ನು ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಬೇಗನೆ ನೀವು ಲೋನನ್ನು ಪೇ ಮಾಡೋಕ್ಕೆ ಟ್ರೈ ಮಾಡಿ. ಇಲ್ಲ ಅಂತಂದರೆ ಇಲ್ಲಿ ಜಾಸ್ತಿ ಚಾರ್ಜಸ್ ಕೂಡ ಹಾಕ್ತಾರೆ guys. Okay, so due charges ಬಹಳ ಇರುತ್ತೆ. ಸೊ ಇದನ್ನು ನೀವು ನೆನಪಲ್ಲಿ ಇಟ್ಕೊಂಡ್ಬಿಟ್ಟು ನಿಮಗೆ ನೀಡಿತ್ತು ಅಂತಂದರೆ ಮಾತ್ರ ಲೋನನ್ನು ತಗೊಳ್ಳಿ. ಸೊ ಯಾರೆಲ್ಲ ಲೋನ್ ತೊಗೋಬೇಕು ಅಂದ್ಕೊಂಡಿದ್ದೀರಾ, ಇದು ಒಂದು best application True Balance. Okay, so yeah guys, ಇದಾಗಿರುತ್ತೆ ಇವತ್ತಿನ ವಿಡಿಯೋ. ಸೊ ಹೇಗನ್ನಿಸ್ತು ವಿಡಿಯೋ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಸಿಗೋಣ ಗೈಸ್ ಮತ್ತೊಂದು ವಿಡಿಯೋನಲ್ಲಿ. ಅಲ್ಲಿ ತನಕ ಬಾಯ್.